ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ನೋಂದಾಯಿತ ಫಲಾನುಭವಿ ಕಟ್ಟಡ ಕಾರ್ಮಿಕರ ಮತ್ತು ಅವರ ಮಕ್ಕಳಿಗೆ ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಸಿಗುವ ಸೌಲಭ್ಯಗಳು ಕಳೆದ ಎರಡು ವರ್ಷದಿಂದ ಡಿಟಿಬಿ ಮುಖಾಂತರ ಭಾರಿ ವಿಳಂಬವಾಗಿ ಹಣ ಜಮಾ ಆಗ್ತಾ ಇದೆ. ಸರಿಯಾದ ಸಮಯಕ್ಕೆ ಫಲಾನುಭವಿಗಳು ಬ್ಯಾಂಕ್ ಖಾತೆಗೆ ಹಣ ಜಮೆ ಆಗದೇ ಇರುವುದನ್ನು ಖಂಡಿಸಿ ಜಲ್ ಅತಿ ಶೀಘ್ರದಲ್ಲಿ ಸರಿಪಡಿಸಿ ಹಣ ಜಮೆ ಮಾಡುವಂತೆ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಂಜೂರು ಸಂಘ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಲಾಗಿದೆ. Bureau report, S S V news, Kalaburagi.
ಕಟ್ಟಡ ಕಾರ್ಮಿಕರು ಈ ದೇಶದ ಬೆನ್ನೆಲುಬು. ದೇಶದ ಬೆನ್ನೆಲುಬು ಅಂದರೆ ಈ ದೇಶದ ಕಟ್ಟ ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗಳು ಈ ದೇಶದ ಆರ್ಥಿಕತೆಯಲ್ಲಿ ಭಾಗವಹಿಸ್ತಾರೆ. ಅವ್ರಿಗೆ ಆದಂಥ ಒಂದು ಕರ್ನಾಟಕ ಸರ್ಕಾರ ಎರಡು ಸಾವಿರದ ಏಳರಲ್ಲಿ ಒಂದು ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತ ಪ್ರಾರಂಭ ಮಾಡೈತಿ. ಪ್ರಾರಂಭ ಮಾಡಿ ಅವರಿಗೆ ನೋಂದಣಿ ಮಾಡ್ಕೊಂಡು ಒಂದು ಲೇಬರ್ ಕಾರ್ಡು ಅಂತ ಹೇಳಿ ಕೊಡ್ತಾರೆ. ಆ ಲೇಬರ್ ಕಾರ್ಡು ಅಂತ ಹೇಳಿ ಕೊಟ್ಟರೆ ಅದಕ್ಕೆ ಕೆಲವು ಸೌಲಭ್ಯಗಳು ಅದಾವು. ಸುಮಾರು ಹತ್ತರಿಂದ ಹದಿನೈದು ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಆ ಸೌಲಭ್ಯಗಳು ಕೊಡ್ಬೇಕಾದ್ರೆ ಅವ್ರೇನು ಕಾರ್ಮಿಕ ಇರ್ತಾನೆ, ಆ ಸೌಲಭ್ಯಕ್ಕಾಗಿ ಅರ್ಜಿ ಹಾಕ್ಕೋಬೇಕು, ಅಥವಾ ಅವ್ನ ಮಕ್ಕಳಿಗೆ ಸಂಬಂಧಪಟ್ಟದಿದ್ರೆ ಅವ್ನ ಮಕ್ಕಳಿಗೆ ಸಂಬಂಧಪಟ್ಟವ್ರು ಅರ್ಜಿ ಹಾಕ್ಕೋಬೇಕು. ಅದನ್ನು ಇತ್ತೀಚೆಗೆ ಕಳೆದ ಎರಡು ವರ್ಷದಿಂದ ಡಿ ಬಿ ಟಿ ಮುಖಾಂತರ ಆ ಹಣ ಸಂದಾಯ ಮಾಡ್ತಾರೆ ನಾವು ಸೌಲಭ್ಯಕ್ಕಾಗಿ ಅರ್ಜಿ ಹಾಕಿದಾಗ. ಈಗಿರ್ತಕ್ಕಂಥ ಸರ್ಕಾರ ಆಗಿರಲಿ, ಹಿಂದಿರ್ತಕ್ಕಂಥ ಸರ್ಕಾರ ಆಗಲಿ, ಎಲ್ಲ ಸರ್ಕಾರಗಳು ಒಂದೇ ನಾಣ್ಯದ ಎರಡು ಮುಖಗಳು. ಯಾರು ಈ ಸಮಾಜದ ಕಟ್ಟ ಕಡೆ ವ್ಯಕ್ತಿ ಅಂತ ಹೇಳ್ತಾರೆ ಕಾರ್ಮಿಕರು, ಆ ಕಾರ್ಮಿಕರಿಗೆ ನ್ಯಾಯ ಸಿಗೋದೇ ಇಲ್ಲ. ನಾವು ಎಷ್ಟೇ ಹೋರಾಟ ಮಾಡಿದರೂ ಅಧಿಕಾರ ತಮ್ಮಲ್ಲಿರ್ತೈತಿ, ನಮ್ಮ ಹತ್ರ ಅಧಿಕಾರ ಇರ್ತೈತಿ, ನಾವು ಹೇಳಿದ್ದೆ ದಾರಿ, ಆನೆ ನಡೆದಿದ್ದೆ ದಾರಿ ಅಂತಕ್ಕಂಥ ಒಂದು ಪ್ರವೃತ್ತಿ ಒಳಗೆ ಸರ್ಕಾರಗಳು ಹೋಗ್ತಾ ಇದ್ದಾವೆ. ಈಗ ನಾವು ಹಲವಾರು ಬಾರಿ ನಮ್ಮ ಕಟ್ಟಡ ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಗಾಗಲಿ, ಕಣ್ಣ ಕಲ್ಯಾಣ ಮಂಡಳಿಯ ಅಧ್ಯಕ್ಷರಿಗಾಗಲಿ, ಕಲ್ಯಾಣ ಮಂಡಳಿಯ ಮುಖ್ಯ ಕಾರ್ಯದರ್ಶಿಗಾಗಲಿ, ಲೇಬರ್ ಸೆಕ್ರೆಟರಿಗಳಿಗಾಗಲಿ ಪತ್ರ ಕೊಟ್ಟೇವಿ. ಪತ್ರ ಕೊಟ್ಟರು ನಮ್ಮ ಸಮಸ್ಯೆಗಳು ಬಗೆಹರಿದಿಲ್ಲ. ಮೊದಲನೇದು ನಮ್ಮದು ಆನ್ಲೈನ್, ನಾವು ಆನ್ಲೈನಲ್ಲಿ ಅರ್ಜಿ ಹಾಕ್ತಕ್ಕಂಥ ವ್ಯವಸ್ಥೆ ಇದೆ. ಇದು ಮೊದಲು ಸೇವಾ ಸಿಂಧುದೊಳಗಿತ್ತು. ಸರ್ಕಾರ ಕಳೆದ ಎರಡೂವರೆ ವರ್ಷದಿಂದನ ಒಂದು ಕಾರ್ಮಿಕ ಇಲಾಖೆಯದ್ದೇ ಆದಂಥ ಒಂದು ಸಾಫ್ಟ್ವೇರನ್ನು ಪ್ರಾರಂಭ ಮಾಡೈತಿ. ಆ ಸಾಫ್ಟ್ವೇರ್ ಮುಖಾಂತರ ನಮ್ಮ ಅರ್ಜಿಗಳು ಹೋಗ್ತವೆ. ನೋಂದಣಿ ಇರ್ಬೋದು, ಮರುನೋಂದಣಿ ಅರ್ಜಿ ಇರ್ಬೋದು, ಸೌಲಭ್ಯದ ಅರ್ಜಿ ಇರ್ಬೋದು. ಇವಾಗ ಏನಾಗೈತೆ ಅಂತಂದ್ರೆ ಕಾರ್ಮಿಕ ಇಲಾಖೆದ್ದು ಏನು ಸಾಫ್ಟ್ವೇರ್ ಐತೆ, ಆ ಸಾಫ್ಟ್ವೇರು ಸಾಮರ್ಥ್ಯ ಕಡಿಮೆ ಇದೆ, ಕಳಪೆ ಮಟ್ಟದ ಇದೆ. ಅದು ನಾವು ಅರ್ಜಿ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ ಅಂತಂದ್ರೆ ಅದು ತಿರ್ಕೊಂತ ನಿಂದಿರ್ತೈತಿ, ಯಾವ ಅರ್ಜಿಗಳು ಬೇಗನೆ ಹೋಗಂಗಿಲ್ಲ. ಎರಡನೇದು, ಕೆಲವು ಜಿಲ್ಲೆಗಳಲ್ಲಿ ಅರ್ಜಿ ಮ್ಯಾಪಿಂಗ್ ಆಗ್ತವೆ. ಮ್ಯಾಪಿಂಗ್ ಆಗ್ತಾವೆ ಅಂದ್ರೆ ಉದಾಹರಣೆ ಧಾರವಾಡ ಡಿ, ದಾವಣಗೆರೆ ಡಿ. ಧಾರವಾಡಕ್ಕೆ ಅರ್ಜಿ ಹಾಕಿದ್ರೆ ದಾವಣಗೆರೆಗೆ ಹೋಗ್ತಾವೆ, ದಾವಣಗೆರೆ ಅರ್ಜಿ ಹಾಕಿದ್ರೆ ಧಾರವಾಡಕ್ಕೆ ಹೋಗ್ತಾವೆ. ಅದನ್ನು ಸರಿ ಮಾಡಿದ್ರಿ ನೀವು ಸಾಫ್ಟ್ವೇರ್ನೊಳಗೆ ಅಂತಂದ್ರೆ ಎಷ್ಟೇ ಎಷ್ಟೇ ಸಲ ಪತ್ರ ಕೊಟ್ಟರು ನಾವು ಮಾಡ್ತೀವಿ ಅಂತ ಹೇಳ ಇದುವರೆಗೆ ಮಾಡಿರಂಗಿಲ್ಲ. ಆಮೇಲೆ ಕೆಲವೊಂದು ಅರ್ಜಿಗಳನ್ನು ತಗೊಳಂಗಿಲ್ಲ. ಉದಾಹರಣೆ, ಒಬ್ಬ ಫಲಾನುಭವಿ ನೋಂದಣಿ ಕಾರ್ಮಿಕ ಅವ ಅಕಸ್ಮಾತ್ ಮರಣ ಹೊಂದಿದ ಅಥವಾ ಕಾಯಿಲೆ ಬಂದು ಮರಣ ಹೊಂದಿದ ಅಂದ್ರೆ ಅವನ ನೋಂದಣಿ ಕಾರ್ಡು ಒಂದು ವರ್ಷ ರಿನ್ಯೂವಲ್ ಆಗದೇ ಇದ್ದರೂ ಸಹಿತ ಅವನಿಗೆ ಮರಣದ ಅಂತ್ಯಕ್ರಿಯೆ ವೆಚ್ಚ ಮತ್ತು ಮರ ಮರಣದ ಅನುಗ್ರಹ ರಾಶಿ ಅದನ್ನು ಕೊಡಬೇಕು ಅಂತೇಳಿ ಕನ್ಸ್ಟ್ರಕ್ಷನ್ ಕಾನೂನು ಒಳಗೈತಿ. ಕಾರ್ಡ್ ರಿನ್ಯೂವಲ್ ಆಗದೇ ಇದ್ದರೂ ಸಹಿತ. ಇದೇನಾಗೈತೆ, ಸಾಫ್ಟ್ವೇರ್ನೊಳಗೆ ಅರ್ಜಿ ತಗೊಳಂಗಿಲ್ಲ. ಯಾಕೆ ತೊಗೊಳಂಗಿಲ್ಲ ಅಂದ್ರೆ ಅದು ಕಾರ್ಡ್ ರಿನ್ಯೂವಲ್ ಆಗಿರಂಗಿಲ್ಲ. ಅದನ್ನು ಸರಿ ಮಾಡ್ರಿ ಅಂತ ಹೇಳಿದ್ರೆ ಇವತ್ತಿನವರೆಗೂ ಸರ್ಕಾರ ಇವತ್ತಿನವರೆಗೂ ಮಂಡಳಿಯವ್ರು ಸರಿ ಮಾಡ್ತಾನೇ ಇಲ್ಲ, ಬರೀ ಸರಿ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತು ಅದೇ ರೀತಿ ಒಬ್ಬ ಫಲಾನುಭವಿ ಅವನು ಎರಡು ಮಕ್ಕಳ ಲಗ್ನ ಮಾಡಿದ್ರೆ ಅರವತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತಾರೆ. ಎಟ್ಟೇ ಟೈಮಿಗೆ ಒಂದೇ ದಿವಸ ಎರಡೂ ಮಕ್ಕಳ ಲಗ್ನ ಮಾಡಿದ ಅಂತಂದ್ರೆ ಒಂದು ಮಗುವಿನ ಅರ್ಜಿ ತಗೊಂತೈತಿ, ಇನ್ನೊಂದು ಮಗುವಿನ ಅರ್ಜಿ ತಗೊಳಂಗಿಲ್ಲ. ಅದು ಯಾಕ ಅಂತ ಕೇಳಿದ್ರೆ ಅವರಿಗೆ ಇಲ್ಲ, ಇವರು ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಗೆ ಸಾಫ್ಟ್ವೇರ್ನೊಳಗೆ ಒಂದೇ ಅರ್ಜಿ ತಗೊಳ್ತಕ್ಕಂಥ ವ್ಯವಸ್ಥೆ ಐತಿ, ಇನ್ನೊಂದು ತಗೊಳಂಗಿಲ್ಲ. ಒಂದು ಅರ್ಜಿ ತಗೊಂಡ ನಂತರ ಆ ಅರ್ಜಿ ಅಪ್ರೂವಲ್ ಆಗಿ ದುಡ್ಡು ಬಂದ ನಂತರ ಇನ್ನೊಂದು ಅರ್ಜಿ ಹಾಕ್ರಿ ಅಂತಾರೆ. ಮತ್ತು ಎಲ್ಲ ಸೌಲಭ್ಯಗಳಿಗೆ ನಾವು ಅರ್ಜಿ ಹಾಕ್ಬೇಕಾದ್ರೆ ಎಲ್ಲವಕ್ಕೂ ಒಂದು ಕಾಲಮಿತಿ ಅಂತ ಹೇಳಿರ್ತೈತಿ. ಆ ಆರು ತಿಂಗಳ ಕಾಲಮಿತಿ ಮೀರ್ತು ಅಂತಂದ್ರೆ ಇನ್ನೊಂದು ಅರ್ಜಿಗೆ ದುಡ್ಡು ಬರೋದೇ ಇಲ್ಲ. ಅದೇ ಅದೇ ರೀತಿ ನಮಗೀಗ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ ಅಂತ ಕೊಡ್ತಾರೆ ಫಲಾನುಭವಿ ಮಕ್ಕಳಿಗೆ. ಈ ಸರ್ಕಾರ ಬಂದ ನಂತರ ಹಿಂದಿದ್ದಂಥ ಸರ್ಕಾರ ಐದು ಸಾವಿರ ರೂಪಾಯಿ ಒಂದನೇ ಕ್ಲಾಸಿಂದ ಪ್ರಾರಂಭವಾಗಿ M B B S engineering ಹೋದವ್ರಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಸಿಗ್ತಾ ಇತ್ತು. ಇವರು ಎರಡು ಸಾವಿರದ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ಪ್ರತಿ ಸತ ಎಪ್ಪತ್ತೈದು ಪರ್ಸೆಂಟ್ ಕಡಿತ ಮಾಡಿದ್ರು. ಇವರು ಕಡಿತ ಮಾಡಿ ಈಗ ಕೇವಲ ಹದಿನೆಂಟು ನೂರಿಂದ ಹನ್ನೆರಡು ಸಾವಿರ ರೂಪಾಯಿ ಸಿಗ್ತೈತೆ. ಅದು ಸಹಿತ ಸರಿಯಾಗಿ ಕೊಡ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ ಅವ್ರೇನು ಹೇಳ್ತಾ ಇದ್ದಾರೆ ಅಂತಂದ್ರೆ ಶೈಕ್ಷಣಿಕ ಧನ ಸಹಾಯದ ಅರ್ಜಿಗಳು ಭಾಳಷ್ಟು ಬಂದಿವೆ. ಎಷ್ಟು ಅಂದ್ರೆ ಹದಿನೆರಡು ಹದಿಮೂರು ಲಕ್ಷ ಶೈಕ್ಷಣಿಕ ಧನ ಸಹಾಯದ ಅರ್ಜಿ ಬಂದು ಅದಕ್ಕೆ ಕೊಡೋಕ್ಕಾಗ್ತಾ ಇಲ್ಲ ಅಂತೇಳಿ ಅದಕ್ಕೋಸ್ಕರ ಇದನ್ನು ಕಡಿತ ಮಾಡಿದ್ವಿ. ಕಡಿತ ಮಾಡಿದ್ವಿ ಅಂದರೂ ಸಹಿತ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಇಶ್ಯೂ ಅರ್ಜಿಗಳು ಸರಿಯಾಗಿ ಇವತ್ತುವರೆಗೂ ಶೈಕ್ಷಣಿಕ ಧನ ಸಹಾಯ ಕೊಡಲೇ ಇಲ್ಲ ಸರ್ಕಾರ ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯವರು. ಒಂದು ಮಗುವಿಗೆ ಅರ್ಜಿ ಕೊ ಒಂದು ಮಗುವಿಗೆ ಎರಡು ಮಕ್ಕಳು ಅರ್ಜಿ ಹಾಕಿದ್ರೆ ಒಂದು ಮಗುವಿಗೆ ಸ್ಯಾಂಕ್ಷನ್ ಮಾಡೋದು, ಇನ್ನೊಂದು ಮಗುವಿಗೆ ಕೊಡಂಗಿಲ್ಲ, ಶೈಕ್ಷಣಿಕ ಧನ ಸಹಾಯದ ಅರ್ಜಿ ಕೊಡಂಗಿಲ್ಲ. ಅದೇ ರೀತಿ ಎರಡು ಸಾವಿರದ ಅದು ಅದರೊಳಗೆ ಇನ್ನೂ ಒಂದು ಬರುತ್ತೆ ಸಾಫ್ಟ್ವೇರ್ನೊಳಗೆ ಈಗಿರ್ತಕ್ಕಂಥ ಕಾರ್ಮಿಕ ಇಲಾಖೆ ಸಾಫ್ಟ್ವೇರ್ನ ಮಕ್ಕಳ ಶೈಕ್ಷಣಿಕ ಧನ ಸಹಾಯ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಇಲ್ಲ. ಎಸ್ ಎಸ್ ಪಿ ಒಳಗೆ ಹಾಕ್ಬೇಕು ನಾವು ಗೌರ್ಮೆಂಟ್ ಇದ್ರೊಳಗೆ. ಎಸ್ ಎಸ್ ಪಿ ಒಳಗೆ ಹಾಕಿದ್ರೆ ನೀವು ಹೆಂಗೆ ಕಲ್ಯಾಣ ಮಂಡಳಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಂತೀರಿ ಅಂತ ಹೇಳಿದ್ರೆ ನಾವು ಆಧಾರ್ ಕಾರ್ಡ್ ಲಿಂಕಿನ ಮೇಲೆ ತೊಗೊಂತೀವಿ ಅಂತ ಹೇಳ್ತಾರೆ. ಅವ್ರ ಕಾರಣ ಏನಂತಂದ್ರೆ ಮಂಡಳಿ ದುಡ್ಡು ಉಳಿಸ್ತಕ್ಕಂಥದ್ದು. ಆ ಮಂಡಳಿ ದುಡ್ಡು ಉಳಿಲಿ ಅಂತಕ್ಕಂಥ ಒಂದು ಅಭಿಪ್ರಾಯದವರು ಈ ರೀತಿ ಮಾಡ್ತಾರೆ.